ಮಧ್ಯಂತರ ಜಾಮೀನನ್ನ ತೆಗೆದುಕೊಂಡು ಹೊರಗಡೆ ಇದ್ರು ಒಂದು ತಿಂಗಳಿನಿಂದ. ಈಗ ಅವರಿಗೆ ರೆಗ್ಯುಲರ್ ಬೇಲ್ ಸಿಕ್ಕಿದೆ. darshan ಅವರ ಅಂದ್ರೆ ಅಭಿಮಾನಿಗಳ ಪ್ರಾರ್ಥನೆ ಇಲ್ಲಿ ಫಲ ಕೊಟ್ಟಿರೋದು. darshan ಅವರ ಅಭಿಮಾನಿಗಳು ಸಂಭ್ರಮಾಚರಣೆ ಪಡ್ತಾ ಇದ್ದಾರೆ ಮತ್ತು darshan ಆಸ್ಪತ್ರೆಯಲ್ಲಿದ್ದಾರೆ. ಅವರಿಗೂ ಕೂಡ ಸಹಜವಾಗಿ ಈ ಒಂದು ರಿಲೀಫ್ ಖುಷಿ ಕೊಟ್ಟಿರುತ್ತೆ, ಈ ಒಂದು ಜಾಮೀನು ಸಿಕ್ಕಿರುವಂತದ್ದು. ಪ್ರದೋಷ್ಗೆ ಷರತ್ತುಬದ್ಧ ಜಾಮೀನು ಸಿಕ್ಕಿದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಆರೋಪಿ ಮತ್ತೊಬ್ಬ ಪ್ರದೋಷ್, ಆತನಿಗೆ ಷರತ್ತುಬದ್ಧ ಜಾಮೀನನ್ನ ನೀಡಿದೆ. ಲಕ್ಷ್ಮಣ್, ನಾಗರಾಜು, ಅನುಕುಮಾರ್, ಜಗದೀಶ್ ಮತ್ತು ಪ್ರದೋಷ್ ಇವರೆಲ್ಲರಿಗೂ ಕೂಡ ಷರತ್ತುಬದ್ಧ ಜಾಮೀನು ಮಂಜೂರಾಗಿದೆ. ಒಟ್ಟಾರೆಯಾಗಿ 7 ಜನ ಆರೋಪಿಗಳಿಗೂ ಕೂಡ ಮಂಜೂರಾಗಿದೆ ಜಾಮೀನು. 7 ಜನ ಆರೋಪಿಗಳ ಜಾಮೀನು ತೀರ್ಪು ಇವತ್ತು ಪ್ರಕಟ ಆಗಿದೆ. 7 ಜನರಿಗೂ ಕೂಡ ತೀರ್ಪು ಅಂದ್ರೆ ಇವತ್ತು ಜಾಮೀನು ಮಂಜೂರಾಗಿರೋದು. ಲಕ್ಷ್ಮಣ್, ನಾಗರಾಜು, ಅನುಕುಮಾರ್, ಜಗದೀಶ್ ಮತ್ತು ಪ್ರದೋಷ್ ಜೊತೆಗೆ A1 Pavithra Gowda ಮತ್ತು A2 darshan. ಈ ಎಲ್ಲ 7 ಜನ ಆರೋಪಿಗಳಿಗೂ ಕೂಡ ಜಾಮೀನು ಮಂಜೂರಾಗಿದೆ. ಬಹಳ ಪ್ರಮುಖವಾಗಿ darshan ಅವರ ಫ್ಯಾನ್ಸ್ ಕಾದು ಕೂತಿದ್ದಂತ ಒಂದು ಕ್ಷಣ, ಒಂದು ದಿನ ಇವತ್ತು. ಇನ್ನು ಮುಂದೆ darshan ಯಾವುದೇ ಅಡ್ಡಿ ಆತಂಕ ಇಲ್ಲದೆ ಸಹಜ ಜೀವನವನ್ನ ನಡೆಸಬಹುದು. ಶೂಟಿಂಗ್ಗಳಲ್ಲೂ ನಟ darshan ಭಾಗಿಯಾಗಬಹುದು. ನಟ darshan ಸೇರಿದಂತೆ 7 ಜನ ಆರೋಪಿಗಳಿಗೆ ಈಗ ಜಾಮೀನು ಮಂಜೂರಾಗಿದೆ. darshan ಸೇರಿ 7 ಜನ ಆರೋಪಿಗಳ ತೀರ್ಪು ಪ್ರಕಟ ಆಗಿದೆ. ಈಗ ಜಾಮೀನು ನೀಡಿ ಹೈಕೋರ್ಟ್ ಮಹತ್ವದ ಆದೇಶವನ್ನ ಹೊರಡಿಸಿರೋದು. ಲಕ್ಷ್ಮಣ್, ನಾಗರಾಜು, ಅನುಕುಮಾರ್, ಜಗದೀಶ್ ಮತ್ತು ಪ್ರದೋಷ್ ಸೇರಿದಂತೆ 7 ಜನ ಆರೋಪಿಗಳು. ಬಹಳ ಪ್ರಮುಖವಾಗಿ ಎಲ್ಲರಲ್ಲೂ ಕುತೂಹಲ ಇದ್ದಿದ್ದು ಒಂದು darshan ಮತ್ತೊಂದು ಪವಿತ್ರ ಗೌಡ. ಇವರಿಬ್ಬರ ಅಥವಾ ಇವರಿಬ್ಬರಿಗೆ ಜಾಮೀನು ಸಿಗುತ್ತಾ ಇಲ್ವಾ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ, ಒಂದು ಕಡೆ cv Nagesh ಅವರು darshan ಪರವಾಗಿ ಪ್ರಬಲವಾಗಿ ವಾದವನ್ನ ಮಂಡನೆ ಮಾಡಿದ್ರು. ಅವರು ಕೇಳಿದಂತ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಮತ್ತೊಂದು ಕಡೆ ಪ್ರಾಸಿಕ್ಯೂಷನ್ ಪರ ವಕೀಲರು SPP Prasanna Kumar ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಮತ್ತೆ darshan ಹೊರಗಡೆ ಬಂದ್ರೆ ಏನಾಗುತ್ತೆ ಅನ್ನೋ ನಿಟ್ಟಿನಲ್ಲೂ ಕೂಡ ಕೋರ್ಟ್ಗೆ ಮನವರಿಕೆ ಮಾಡಿಕೊಡುವಂತ ಪ್ರಯತ್ನವನ್ನು ಕೂಡ SPP Prasanna Kumar ಅವರು ಮಾಡಿದ್ರು. ವಾದ ಪ್ರತಿವಾದ ಆಲಿಸಿದ್ದಂತ ಹೈಕೋರ್ಟ್ನ ನ್ಯಾಯಮೂರ್ತಿಗಳು ಇವತ್ತಿಗೆ ಕಾಯ್ದಿರಿಸಿದ್ರು. ಫೈನಲಿ ಈಗ ತೀರ್ಪು ಪ್ರಕಟ ಆಗಿದೆ. ಫೈನಲಿ ಈಗ ರೆಗ್ಯುಲರ್ ಬೇಲ್ ಸಿಕ್ಕಿದೆ darshan ಅವರಿಗೆ. ನಟ darshan ಬೆನ್ನು ನೋವಿನಿಂದ ಬಳಲ್ತಾ ಇದ್ರು, ಹಾಗಾಗಿನೇ ಮಧ್ಯಂತರ ಜಾಮೀನು ಕೂಡ ಸಿಕ್ಕಿತ್ತು ಅವರಿಗೆ. ಈಗಾಗಲೇ ಚಿಕಿತ್ಸೆಯನ್ನ ಕೂಡ ಪಡೆದುಕೊಳ್ತಾ ಇದ್ದಾರೆ ನಟ darshan. ಬೆನ್ನು ನೋವಿನ ಕಾರಣ ಬಿಜಿಎಸ್ ಆಸ್ಪತ್ರೆಗೆ ಸೇರಿದ್ದಾರೆ. ಇದೆಲ್ಲದರ ನಡುವೆ ಇವತ್ತು ಏನಾಗುತ್ತೆ, ರೆಗ್ಯುಲರ್ ಬೇಲ್ ಸಿಗುತ್ತಾ ಇಲ್ವಾ, ಈ ರೀತಿಯಾದಂತಹ ಪ್ರಶ್ನೆ ಇತ್ತು. ಫೈನಲಿ ಈಗ ಸಿಕ್ಕಿದೆ. ನಟ darshan ಅವರಿಗೆ ರೆಗ್ಯುಲರ್ ಬೇಲ್ ಸಿಕ್ಕಾಗಿದೆ. ಈಗ ಅವರ ಫ್ಯಾನ್ಸ್, darshan ಅವರ ಫ್ಯಾನ್ಸ್ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ ಇಡೀ ರಾಜ್ಯಾದ್ಯಂತ. ನಿಮ್ಗೆಲ್ಲ ಗೊತ್ತೇ ಇದೆ, darshan ಅವರು ಅರೆಸ್ಟ್ ಆದ ದಿನದಿಂದಲೂ ಕೂಡ darshan ಅವರ ಜೊತೆಗೇನೆ ಅಥವಾ darshan ಅವರ ಬೆಂಬಲಕ್ಕೇನೆ ಅವರ ಫ್ಯಾನ್ಸ್ ನಿಂತ್ಕೊಂಡಿದ್ರು. ನಮ್ಮ ಬಾಸ್ ಕೊಲೆ ಮಾಡುವಂತವರಲ್ಲ, ಕೊಲೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಅವರ ಪಾತ್ರ ಏನೂ ಇಲ್ಲ ಈ ಪ್ರಕರಣದಲ್ಲಿ ಅನ್ನೋ ನಿಟ್ಟಿನಲ್ಲಿ ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದ್ರು. ನಿಮ್ಗೆಲ್ಲ ಗೊತ್ತೇ ಇದೆ, darshan ಅವರಿಗೆ ಮಧ್ಯಂತರ ಜಾಮೀನು ಸಿಕ್ಕ ಸಂದರ್ಭದಲ್ಲಿ darshan ಫ್ಯಾನ್ಸ್ ಎಷ್ಟರ ಮಟ್ಟಿಗೆ ಸಂಭ್ರಮಾಚರಣೆ ಮಾಡಿದ್ರು ಅಂತ ಹೇಳಿ. ಬಳ್ಳಾರಿಯಿಂದ ಬೆಂಗಳೂರಿನವರೆಗೆ ಅವರನ್ನ ಫಾಲೋ ಮಾಡ್ಕೊಂಡ್ ಬಂದಿದ್ರು darshan ಫ್ಯಾನ್ಸ್. ಬಳ್ಳಾರಿಯ ಕೇಂದ್ರ ಕಾರಾಗೃಹದಿಂದ ಬೆಂಗಳೂರಿನ ಅವರ ಮನೆಯವರೆಗೂ ಫಾಲೋ ಮಾಡ್ಕೊಂಡು ಬಂದಿದ್ರು. ಅಷ್ಟು ದೊಡ್ಡ ಮಟ್ಟದ ಫ್ಯಾನ್ ಬೇಸ್ ಇದೆ darshan ಅವರಿಗೆ. ಇವತ್ತು ಆ ಫ್ಯಾನ್ಸ್ ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದಾರೆ. ಇಡೀ ರಾಜ್ಯಾದ್ಯಂತ ಇರುವಂತ ಅವರ ಫ್ಯಾನ್ಸ್ ಸಂಭ್ರಮಾಚರಣೆ ಮುಗಿಲು ಮುಟ್ಟಿದೆ. ಪಟಾಕಿ ಸಿಡಿಸ್ತಾ ಇದ್ದಾರೆ, ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. darshan ಅವರ ಫ್ಯಾನ್ಸ್ ಈಗ ಹಬ್ಬದೂಟವನ್ನ ಮಾಡ್ತಾ ಇರೋದು ಯಾಕೆ ಅಂತ ಹೇಳಿದ್ರೆ darshan ಅವರಿಗೆ ರೆಗ್ಯುಲರ್ ಬೇಲ್ ಸಿಕ್ಕಾಗಿದೆ. ಇದರ ಜೊತೆಗೆ ಪವಿತ್ರ ಗೌಡ ಅವರಿಗೆ, ಜೊತೆಗೆ 7 ಜನ ಆರೋಪಿಗಳಿಗೂ, ಒಟ್ಟಾರೆಯಾಗಿ darshan ಮತ್ತು ಪವಿತ್ರ ಗೌಡ ಸೇರಿದಂತೆ 7 ಜನ ಆರೋಪಿಗಳಿಗೂ ಕೂಡ ಇವತ್ತು ಜಾಮೀನು ಮಂಜೂರಾಗಿದೆ. ಈ ದಿನಕ್ಕೋಸ್ಕರ darshan, darshan ಅವರ ಕುಟುಂಬಸ್ಥರು, darshan ಅವರ ಫ್ಯಾನ್ಸ್ ಕಾದು ಕೂತಿದ್ರು. ಯಾಕೆ ಅಂತ ಹೇಳಿದ್ರೆ ಒಂದು ಕಡೆ ಭಯ, ಆತಂಕ ಇದ್ದೇ ಇತ್ತು, darshan ಅವರಿಗೂ ಕೂಡ ಟೆನ್ಷನ್ ಇದ್ದೇ ಇತ್ತು. ಯಾಕೆ ಅಂತ ಹೇಳಿದ್ರೆ ಪ್ರಬಲವಾಗಿ ವಾದವನ್ನ ಮಂಡಿಸಿದ್ರು SPP Prasanna Kumar. Darshan ಹೊರಗಡೆ ಬಂದಿದ್ದೇ ಆದ್ರೆ ಸಾಕ್ಷಿ ನಾಶ ಆಗಿಬಿಡುತ್ತವೆ, darshan ಅವರಿಗೆ ಯಾವುದೇ ಕಾರಣಕ್ಕೂ ರೆಗ್ಯುಲರ್ ಬೇಲ್ ಸಿಗಬಾರದು, ಮಧ್ಯಂತರ ಜಾಮೀನು ಕೂಡ ರದ್ದಾಗಬೇಕು ಅನ್ನೋ ನಿಟ್ಟಿನಲ್ಲಿ ವಾದವನ್ನ ಮಂಡಿಸಿದ್ರು. ರೇಣುಕಾಸ್ವಾಮಿ ಕೊಲೆ ಆರೋಪಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಫೈನಲಿ darshan ಸೇರಿ ಎಲ್ಲ 7 ಜನ ಆರೋಪಿಗಳಿಗೆ ಜಾಮೀನು ಸಿಕ್ಕಿದೆ. ನಟ darshanಗೆ ಷರತ್ತುಬದ್ಧ ರೆಗ್ಯುಲರ್ ಜಾಮೀನು ಸಿಕ್ಕಿರೋದು. ನಟ darshanಗೆ ಷರತ್ತುಬದ್ಧ ರೆಗ್ಯುಲರ್ ಜಾಮೀನು ಈಗ ಸಿಕ್ಕಿರೋದು. 6 ತಿಂಗಳ ಬಳಿಕ darshanಗೆ ರೆಗ್ಯುಲರ್ ಜಾಮೀನು.
ರೇಣುಕಾಸ್ವಾಮಿ ಕೊಲೆ ಆರೋಪಿಗೆ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ. ಫೈನಲಿ darshan ಸೇರಿ ಎಲ್ಲ 7 ಜನ ಆರೋಪಿಗಳಿಗೂ ಕೂಡ ಬೇಲ್ ಸಿಕ್ಕಿದೆ. ಷರತ್ತುಬದ್ಧ ರೆಗ್ಯುಲರ್ ಜಾಮೀನು ಸಿಕ್ಕಿರೋದು ನಟ darshan ಅವರಿಗೆ. ಷರತ್ತುಬದ್ಧ ಅಂತ ಅಂದ್ರೆ ಎಲ್ಲೂ ಕೂಡ ವಿದೇಶಕ್ಕೆ ಹೋಗುವ ಹಾಗಿಲ್ಲ. ನಟ darshan ಚಿತ್ರೀಕರಣದ ನೆಪವನ್ನ ಹೇಳಿ ಅಥವಾ ಇನ್ನೇನೋ ಕಾರಣವನ್ನ ಇಟ್ಟು ವಿದೇಶಗಳಿಗೆ ಹೋಗುವ ಹಾಗಿಲ್ಲ, ಬೆಂಗಳೂರಿನಲ್ಲೇ ಇರಬೇಕಾಗುತ್ತೆ ಮತ್ತು ಸಂಬಂಧಪಟ್ಟಂತ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬರಬೇಕಾಗುತ್ತೆ, ಸಹಿಯನ್ನ ಮಾಡಬೇಕಾಗುತ್ತೆ, ಪೊಲೀಸರು ಕರೆದಂತ ಸಂದರ್ಭದಲ್ಲೂ ಕೂಡ ಹೋಗಬೇಕಾಗುತ್ತೆ. ಈ ರೀತಿಯಾಗಿ ಷರತ್ತುಗಳನ್ನ ವಿಧಿಸಿ ಅವರಿಗೆ ರೆಗ್ಯುಲರ್ ಜಾಮೀನನ್ನ ಮಂಜೂರು ಮಾಡಲಾಗಿದೆ. darshan ಸೇರಿದಂತೆ 7 ಜನ ಆರೋಪಿಗಳಿಗೆ ಈಗ ಜಾಮೀನು ಮಂಜೂರಾಗಿದೆ. ಒಟ್ಟಾರೆ ಜಾಮೀನು ನೀಡಿ ಹೈಕೋರ್ಟ್ ಮಹತ್ವದ ಆದೇಶವನ್ನ ಹೊರಡಿಸಿರೋದು. ಲಕ್ಷ್ಮಣ್, ನಾಗರಾಜು, ಅನುಕುಮಾರ್, ಜಗದೀಶ್, ಪ್ರದೋಷ್ ಈ ಎಲ್ಲವೂ ಕೂಡ ಷರತ್ತುಬದ್ಧ ಜಾಮೀನು ಮಂಜೂರಾಗಿದೆ. ಈಗ 6 ತಿಂಗಳ ಬಳಿಕ darshan ಅವರಿಗೆ ರೆಗ್ಯುಲರ್ ಬೇಲ್ ಸಿಕ್ಕಿದೆ. ನಿಜಕ್ಕೂ ಅವರೇ ಹೇಳೋ ಹಾಗೆ, ಅಂದ್ರೆ cv Nagesh ಅವರೇ ಹೇಳಿದ ಹಾಗೆ ನರಕ ಯಾತನೆಯನ್ನ ಅನುಭವಿಸಿದ್ದಾರೆ darshan. ಯಾಕೆ ಅಂತ ಹೇಳಿದ್ರೆ ಒಂದು ಕಡೆ ಬೆನ್ನು ನೋವು, ಬೆನ್ನು ನೋವಿನಿಂದ ಕೂರಕ್ಕಾಗ್ತಾ ಇರ್ಲಿಲ್ಲ, ನಿಲ್ಲಕ್ಕಾಗ್ತಾ ಇರ್ಲಿಲ್ಲ. ಪ್ರತಿನಿತ್ಯ ರಾತ್ರಿ ಜೈಲಲ್ಲಿದ್ದಂತ ಸಂದರ್ಭದಲ್ಲಿ ನಿದ್ದೆನೇ ಮಾಡ್ತಾ ಇರ್ಲಿಲ್ವಂತೆ darshan, ಅಂತ ಪರಿಸ್ಥಿತಿ ಇತ್ತು. ಇದೆಲ್ಲವನ್ನ ಕಾರಣ ಇಟ್ಕೊಂಡು ನಟ darshan ಅವರ ಪರ ವಕೀಲ cv Nagesh ಅಕಸ್ಮಾತ್ ಆಗಿ darshan ಅವರಿಗೆ ಬೇಲ್ ಸಿಗದೆ ಹೋದ್ರೆ ಅಥವಾ ಮಧ್ಯಂತರ ಜಾಮೀನು ಸಿಗದೆ ಹೋದ್ರೆ ಬಹಳ ಕಷ್ಟ ಆಗೋಗ್ಬಿಡುತ್ತೆ. ಅಕಸ್ಮಾತ್ ಆಗಿ ತುರ್ತು ಸರ್ಜರಿ ಆಗದೆ ಹೋಗ್ಬಿಟ್ರೆ darshan ಅವರಿಗೆ ಇನ್ನೇನೋ ಆಗ್ಬಿಡುತ್ತೆ, ಲಕ್ವಾ ಹೊಡೆದು ಬಿಡುತ್ತೆ ಅನ್ನೋ ನಿಟ್ಟಿನಲ್ಲಿ ವಾದವನ್ನ ಮಂಡನೆ ಮಾಡಿ darshan ಅವರಿಗೆ ಮಧ್ಯಂತರ ಜಾಮೀನು ಕೊಡಿಸುವಲ್ಲಿ ಯಶಸ್ವಿಯಾಗಿದ್ರು. ಅದಾದ ನಂತರ ಮತ್ತೆ ವಾದ ಪ್ರತಿವಾದ ಎಲ್ಲವೂ ಕೂಡ ನಡೆಯುತ್ತೆ. ವಾದ ಪ್ರತಿವಾದ ಆಲಿಸಿದಂತ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ cv Nagesh ಅವರು ಪೊಲೀಸರ ಮೇಲೆ ನೇರ ನೇರವಾಗಿ ವಾಗ್ದಾಳಿ ನಡೆಸಿ ಆರೋಪಗಳನ್ನ ಮಾಡ್ತಾರೆ. ಇಷ್ಟೆಲ್ಲ ಲೋಪದೋಷಗಳಿದಾವ, ಇಷ್ಟೆಲ್ಲ ಸೆಕ್ಷನ್ಗಳನ್ನ ಹಾಕಿದಾರ ಸುಖ ಸುಮ್ಮನೆ ಅನ್ನೋ ನಿಟ್ಟಿನಲ್ಲಿ ಪ್ರಶ್ನೆಗಳು ಕೂಡ ಬಂದಿದ್ವು. ಅದಾದ ನಂತರ ಅದೆಲ್ಲದಕ್ಕೂ ಕೂಡ SPP Prasanna Kumar ಅವರು ಕೂಡ ಉತ್ತರವನ್ನ ಕೊಟ್ಟಿದ್ರು. ಗಮನಿಸ್ತಾ ಇದ್ದೀವಿ, SPP Prasanna Kumar ಅವರ ಪ್ರತಿವಾದವನ್ನ ಗಮನಿಸಿದಂತಹ ಸಂದರ್ಭದಲ್ಲಿ darshan ಅವರಿಗೂ ಕೂಡ ಒಂದು ಲೆಕ್ಕದಲ್ಲಿ ಭಯ ಶುರುವಾಗಿತ್ತು. ಏನಪ್ಪಾ ಇದು ಜಾಮೀನು ಮಂಜೂರಾಗುತ್ತಾ ಇಲ್ವಾ ಅಂತ ಹೇಳಿ. ಆದ್ರೆ ಅದಕ್ಕಿಂತ ಮೊದಲು ಮಧ್ಯಂತರ ಜಾಮೀನು ಅವಧಿ ವಿಸ್ತರಣೆಯನ್ನ ಮಾಡಿತ್ತು ಕೋರ್ಟ್. ಆದ್ರೆ ರೆಗ್ಯುಲರ್ ಜಾಮೀನಿಗಾಗಿ ಅಥವಾ ರೆಗ್ಯುಲರ್ ಬೇಲ್ಗಾಗಿ ಹೋರಾಟ ನಡೆದಿತ್ತು. ಆ ಒಂದು ಆತಂಕವೂ ಕೂಡ ಇತ್ತು. ಫೈನಲಿ ರೆಗ್ಯುಲರ್ ಬೇಲ್ ಸಿಕ್ಕಿದೆ darshan ಅವರಿಗೆ. ಷರತ್ತುಬದ್ಧ ರೆಗ್ಯುಲರ್ ಬೇಲ್ ಸಿಕ್ಕಿರೋದು 6 ತಿಂಗಳ ಬಳಿಕ. ವನವಾಸ ಅಂತ್ಯವಾದಂತೆ ಕಾಣಿಸ್ತಾ ಇದೆ. ಆದ್ರೆ ಈ ಕೇಸ್ನಿಂದ ಸಂಪೂರ್ಣವಾಗಿ ಹೊರಗಡೆ ಬಂದಿದ್ದಾರೆ ಅಂತ ಅರ್ಥ ಅಲ್ಲ. ಇನ್ನೂ ಕೂಡ ವಿಚಾರಣೆಯನ್ನ ಎದುರಿಸಬೇಕಾಗುತ್ತೆ darshan ಮುಂದಿನ ದಿನಗಳಲ್ಲಿ.